ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಸ್ತ್ರೀಯರಿಗೆ ಅವರ ಜಾತಕದಲ್ಲಿ ಕೆಲವು ಗ್ರಹಗಳ ಕಾಂಬಿನೇಷನ್ ಇರುತ್ತೆ. ಯಾವ ಕಾಂಬಿನೇಷನ್ ಇದ್ದಾಗ ಯಾವ ವಯಸ್ಸಲ್ಲಿ ಅವರಿಗೆ ಮದುವೆ ಮಾಡಬಾರದು, ಇದರ ಬಗ್ಗೆ ಇವತ್ತು ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗೋದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ. ನಿಮ್ಮಲ್ಲಿ ಒಂದು ಸಣ್ಣ ವಿಜ್ಞಾಪನೆ, ಇದೇ ತಿಂಗಳು ಅಂದ್ರೆ ನವೆಂಬರ್ ತಿಂಗಳ ಇಪ್ಪತ್ತ ನಾಲ್ಕನೇ ತಾರೀಕಿನಿಂದ ನಾವೊಂದು ಕ್ಲಾಸನ್ನು ಆರಂಭ ಮಾಡ್ತಾ ಇದ್ದೇವೆ. ಈ ಕ್ಲಾಸ್ ಬಂದು ಜ್ಯೋತಿಷ ಪ್ರಿಡಿಕ್ಷನ್ ಟೆಕ್ನಿಕ್ ಕ್ಲಾಸ್ ಆಗಿರುತ್ತೆ. ಈ ಕ್ಲಾಸಲ್ಲಿ ಯಾರೆಲ್ಲ ಜ್ಯೋತಿಷ ಕಲಿತು ಪ್ರಿಡಿಕ್ಷನ್ ಮಾಡಲಿಕ್ಕೆ ಒದಾಡ್ತಾ ಇದ್ದೀರಾ, ಯಾರಿಗೆಲ್ಲ ಜ್ಯೋತಿಷವನ್ನ ಬೇಸಿಕ್ ಟು ಅಡ್ವಾನ್ಸ್ ಲೆವೆಲ್ ಅಲ್ಲಿ ಕಲಿಬೇಕು, ಅವರೆಲ್ಲರೂ ಬಂದು ದಯವಿಟ್ಟು ನಮ್ಮ ಜೊತೆಗೆ ಸೇರ್ಕೊಳ್ಬೋದು. ನೀವು ಎಲ್ಲಿಯೂ ಕೇಳಿರದ, ನಿಮಗೆ ಗೊತ್ತೇ ಇಲ್ಲದ ಒಂದಷ್ಟು ಟೆಕ್ನಿಕ್ಸ್ಗಳನ್ನ, ಹೊಸ ಹೊಸ ಟೆಕ್ನಿಕ್ಸ್ಗಳನ್ನ, ಪ್ರಿಡಿಕ್ಷನ್ ಟೆಕ್ನಿಕ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಬಹಳ ಫೇವರಬಲ್ ಆಗುತ್ತೆ. ತುಂಬಾ ಜನ ಆಲ್ರೆಡಿ ಕಲ್ತ್ಕೊಂಡಿದ್ದಾರೆ ಇದನ್ನ. ಇದರ ಮುಖಾಂತರ ವಿದ್ ಜಾತಕ, ವಿದೌಟ್ ಜಾತಕ ಪ್ರಿಡಿಕ್ಷನ್ ಮಾಡಲಿಕ್ಕೆ ನಿಮ್ಗೆ ಅದು ಸಹಾಯ ಅಂತೂ ಹಂಡ್ರೆಡ್ ಪರ್ಸೆಂಟ್ ಮಾಡಿಯೇ ಮಾಡುತ್ತೆ. ಈ ಒಂದು ಡೀಟೇಲ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡಿರ್ತೇನೆ. ದಯವಿಟ್ಟು ಡೀಟೇಲ್ ಅನ್ನ ಕಂಪ್ಲೀಟ್ ಆಗಿ ಓದಿಕೊಂಡು ಅದರಲ್ಲಿ ನಂಬರ್ ಕೊಟ್ಟಿರ್ತೇವೆ, ಆ ನಂಬರ್ಗೆ ಕರೆ ಮಾಡಿ ನಿಮ್ಮ ಒಂದು ಸೀಟನ್ನು ಕಾಯ್ದಿರಿಸುವಂತ ಕೆಲಸ ಮಾಡಿ. ನಿಮ್ಮಲ್ಲಿ ಒಂದು ವಿನಮ್ರ ವಿನಂತಿ ಏನಂದ್ರೆ, ದಯವಿಟ್ಟು ಯಾರು ಕೂಡ ಈ ಒಂದು ಕ್ಲಾಸನ್ನ ಮಿಸ್ ಮಾಡ್ಕೊಳ್ಬೇಡಿ. ಓಕೆ, ಈಗ ನಾವು ಬಂದ್ಬೇಡ. ಸ್ತ್ರೀಯರ ಜಾತಕದಲ್ಲಿ ಯಾವ ಕಾಂಬಿನೇಷನ್ ಇದ್ದಾಗ ಅವರಿಗೆ ಯಾವ ವಯಸ್ಸಲ್ಲಿ ಮದುವೆ ಮಾಡಬಾರ್ದು ಅರ್ಥ ಮಾಡ್ಕೊಳ್ಳಿ. ಇದನ್ನ ನಾನು ಇದು ಡಿಕ್ಟಮ್ ಅನ್ನ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಬಟ್ ತುಂಬಾ ಟೆನ್ಷನ್ ಆಗುವಂತ ಅಗತ್ಯ ಇಲ್ಲ. ಯಾರಿಗೆಲ್ಲ ಆ ಸಮಯದಲ್ಲಿ ಮದುವೆ ಆಗ್ಬೇಕು ಅಥವಾ ನಾನು ಹೇಳಿದಂತ ಕಾಂಬಿನೇಷನ್ ಇದೆ ಅಲ್ಲಿ, ಆಗ ಒಳ್ಳೆ ಜ್ಯೋತಿಷರ ಹತ್ರ ಜಾತಕವನ್ನ ತೋರಿಸಿ ವಿಮರ್ಶೆಗೊಳಪಡಿಸಿ, ಗಂಡಿನ ಜಾತಕವನ್ನು ಕೂಡ ವಿಮರ್ಶೆಗೊಳಪಡಿಸಿ ನಂತರ ಪ್ರೊಸೀಡ್ ಆದಾಗ ಅದು ಅಂತ ಪ್ರಾಬ್ಲಮ್ ಅಂತೂ ಖಂಡಿತ ಅಲ್ಲ. ಅದಕ್ಕೋಸ್ಕರ ಇದನ್ನ ಪರ್ಸನಲ್ ಆಗಿ ಅಪ್ಲೈ ಮಾಡ್ಲಿಕ್ಕೆ ದಯವಿಟ್ಟು ಹೋಗಬೇಡಿ. ನೋಡ್ಕೊಳ್ಬೋದು ನೀವು, ಪರವಾಗಿಲ್ಲ. ಯಾಕಂದ್ರೆ ಪರ್ಸನಲ್ ಜಾತಕ ಪರ್ಸನಲ್ ಜಾತಕನೇ, ಅದರ ಒಂದು ವಿಷಯನೇ ಬೇರೆ. ನಾನಿಲ್ಲಿ ಡಿಕ್ಟಮ್ ಮಾತ್ರ ಹೇಳಿಕೊಡ್ತೇನೆ ನಿಮ್ಗೆ ಯಾವ ತರ ಗ್ರಹಗಳ ಯುತಿ ಇದ್ದಾಗ ಏನಾಗುತ್ತೆ ಅಂತ. ಸೊ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಪರವಾಗಿಲ್ಲ. ಆದ್ರೂ ಕೂಡ ತುಂಬಾ ಟೆನ್ಷನ್ ತಗೊಳ್ಳುವಂತ ಅಗತ್ಯ ನನ್ನ ಲೆಕ್ಕದಲ್ಲಂತೂ ಖಂಡಿತ ಇಲ್ಲ. ಬಟ್ ನಿಮ್ಗೆ ಒಂದು ವಿಷಯ ಗೊತ್ತಿರಲಿ, ಅದಕ್ಕೋಸ್ಕರ ಈ ಒಂದು ಸಣ್ಣ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ಅರ್ಥ ಮಾಡ್ಕೊಳ್ಳಿ, ಚೆನ್ನಾಗಿರ್ತೀರ. ಮೊತ್ತ ಮೊದಲನೇದಾಗಿ ಅರ್ಥ ಮಾಡ್ಕೊಳ್ಳಿ, ಸ್ತ್ರೀಯರ ವಯಸ್ಸು. ಇಲ್ಲಿ ಗಂಡು ಮಕ್ಕಳಿಗೆ ಇದನ್ನ ಹೇಳ್ತಾ ಇಲ್ಲ ನಾನು, ಪರವಾಗಿಲ್ಲ, ಅವರು ತಗೊಳ್ಬೋದು, ತೊಂದರೆ ಇಲ್ಲ. ಆದ್ರೆ ಹೆಣ್ಣು ಮಕ್ಕಳಿಗೆ ಇದು ಜಾಸ್ತಿ ಲಾಗು ಆಗುತ್ತೆ. ಯಾಕಂದ್ರೆ ಗಂಡಸರಿಗೆ ಅಷ್ಟು ಸುಲಭ ಅಲ್ಲ, ಅವ್ರು ತೊಂದರೆ ಇಲ್ಲ, ಅವ್ರು ಮ್ಯಾನೇಜ್ ಮಾಡ್ಬೋದು. ಹೆಣ್ಣು ಮಕ್ಕಳಿಗೆ ತುಂಬಾ ಜಾಸ್ತಿ ಲಾಗು ಆಗುತ್ತೆ. ಯಾರೆಲ್ಲ ಅರ್ಜೆಂಟ್ ಅರ್ಜೆಂಟ್ ಆಗಿ ಮ್ಯಾರೇಜ್ ಮಾಡ್ತೀರಾ ಅವ್ರು ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಅಂತೂ ಮಾಡ್ಬೇಕು. ಫಸ್ಟ್ ಆಫ್ ಆಲ್ ನೆನ್ಪಿಟ್ಕೊಳ್ಳಿ, ನಿಮ್ಮ ಅಂದ್ರೆ ಸ್ತ್ರೀಯರ ವಯಸ್ಸು ಇಪ್ಪತ್ತರಿಂದ ಇಪ್ಪತ್ತ ಒಂಬತ್ತರಲ್ಲಿ, ಓಕೆನಾ? ಈ ಸಮಯದಲ್ಲಿ ಯಾವುದೇ ದಶಾಭುಕ್ತಿ ನಡೀತಾ ಇರಲಿ ಪರವಾಗಿಲ್ಲ, ಬಟ್ ನಿಮ್ಮ ಚಂದ್ರ ಜಾತಕದಲ್ಲಿ ಆಲ್ವೇಸ್ ಆಕ್ಟಿವೇಟೆಡ್, ಇದು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಗೊತ್ತಾಯ್ತಾ? ಇಪ್ಪತ್ತರಿಂದ ಇಪ್ಪತ್ತೊಂಬತ್ತರ ಏಜ್ ಸೀರೀಸ್ ನಡೆಯುವಾಗ, ನಿಮ್ಮ ವಯಸ್ಸು ನಡೆಯುವಾಗ, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು ಈ ತರದ ವಯಸ್ಸು ನಡೆಯುವಾಗ ಚಂದ್ರ ಏನಿರ್ತಾನೆ ಜಾತಕದಲ್ಲಿ ಆತ ಆಲ್ವೇಸ್ ಆಕ್ಟಿವೇಟೆಡ್ ಆಗಿರ್ತಾನೆ. ಸೊ ಇದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ತೋ ನೀವು ಗೆದ್ದು ಬಿಡ್ತೀರಾ. ಓಕೆ, ಸೊ ಈ ಚಂದ್ರನಿಗೆ ಬಹಳ ವಿಶೇಷವಾಗಿ ಜಾತಕದಲ್ಲಿ ಚಂದ್ರ ಪ್ಲಸ್ ರಾಹುವಿನ ಕಾಂಬಿನೇಷನ್ ಬಂದಾಗ, ಚಂದ್ರ ಪ್ಲಸ್ ಶನಿಯ ಕಾಂಬಿನೇಷನ್ ಬಂದಾಗ, ಯುತಿ ಬಂದಾಗ, ಓಕೆ, ಆನಂತರ ಚಂದ್ರ ಪ್ಲಸ್ ಕೇತುವಿನ ಕಾಂಬಿನೇಷನ್ ಬಂದಾಗ, ಓಕೆ, ಆನಂತರ ಮಕರ ರಾಶಿಯ ಚಂದ್ರ, ಆನಂತರ ಕುಂಭ ರಾಶಿಯ ಚಂದ್ರ, ಈ ಇಷ್ಟು ಕಾಂಬಿನೇಷನ್ ಬಂತು ಅಂತ ಇಟ್ಕೊಳ್ಳೋಣ. ಈ ಸಂದರ್ಭದಲ್ಲಿ ನೀವೇನಾದ್ರೂ ಸ್ತ್ರೀಯರಿಗೆ ಅಂದ್ರೆ ನಿಮ್ಮ ಮಕ್ಕಳಿಗೇನೆ ಇರ್ಬೋದು, ಆ ವಯಸ್ಸಲ್ಲಿ ನೀವು marriage ಮಾಡಿದ್ರಿ, ಮೇ ಬಿ ಅದು ತೊಂದರೆಗೊಳಗಾಗುವಂತ ಸಾಧ್ಯ ಸಾಧ್ಯತೆಗಳು ತೀರಾ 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 ಜಾಸ್ತಿ ಸರ್. ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ ಏನ್ ಹೇಳ್ತಾ ಇದ್ದೀನಿ ಅಂತ. ಓಕೆ, ಏನಾಗುತ್ತೆ ಈಗ ಚಂದ್ರ ರಾಹು ಜೊತೆಗೆ ಇದ್ದಾನೆ ಅಂತ ಇಟ್ಕೊಳ್ಳೋಣ. ಚಂದ್ರ ರಾಹು ಜೊತೆಗಿದ್ದಾನೆ, ನೀವು ಅವ್ರಿಗೆ marriage ಮಾಡಿಬಿಟ್ರಿ, ಅವಾಗ ಏನಾಗುತ್ತೆ, ಪಾಪ ಆ ಹೆಣ್ಮಕ್ಳು ಅತ್ತೆ ಮನೆಯಲ್ಲಿ ಹೋಗಿ ತೊಂದರೆಯನ್ನು ಅನುಭವಿಸ್ತಾಳೆ. ಇವರನ್ನ ಕೀಳಾಗಿ ನಡೆಸ್ಕೊಳ್ಳುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಆಗಿರುತ್ತೆ. ಇದು ಪ್ರಾಬ್ಲಮೆಟಿಕ್ ಆಗಿ ಆಗುವಂತ ಸಾಧ್ಯತೆಗಳೇ ತೀರಾ ಜಾಸ್ತಿ. ಕೆಲವೊಂದು ಬಾರಿ ಪರಿಸ್ಥಿತಿ ವಿಕೋಪಕ್ಕೆ ಹೋಗಿ ಕೋರ್ಟ್ ಕಚೇರಿ ಅಲಿಯುವಂತ ಸಾಧ್ಯತೆಗಳನ್ನು ಕೂಡ ತಳ್ಳಿ ಹಾಕುವಂತಿಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಚಂದ್ರ ಮತ್ತೆ ರಾಹುವಿನ ಕಾಂಬಿನೇಷನ್ ಸ್ತ್ರೀಯರ ಜಾತಕದಲ್ಲಿ ಬಂತು ಅಂತಾಗ ಅವಾಗ ಇಪ್ಪತ್ತರಿಂದ ಇಪ್ಪತ್ತೊಂಬತ್ತರಲ್ಲಿ marriage ಮಾಡೋದು ಸ್ವಲ್ಪ ಮಟ್ಟಿಗೆ ಡೇಂಜರ್. ಹಾಗಾದ್ರೆ ಯಾವಾಗ ಹಾಗಾದ್ರೆ ಚಂದ್ರ ಮತ್ತೆ ರಾಹುವಿನ ಪರಿಸ್ಥಿತಿ ಇದ್ದಾಗ ಏನ್ ಪರಿಹಾರ ಮಾಡ್ಕೊಳ್ಬೋದು ಒಂದು ನೆನ್ಪಿಟ್ಕೊಳ್ಳಿ. ಚಂದ್ರ ಮತ್ತೆ ರಾಹುವಿನ ಕಾಂಬಿನೇಷನ್ ಸ್ತ್ರೀಯರ ಜಾತಕದಲ್ಲಿ ಈಗ ಇಪ್ಪತ್ತರಿಂದ ಇಪ್ಪತ್ತೊಂಬತ್ತು marriage ಮಾಡ್ಲೇಬೇಕೆ, ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಓಕೆ, ಹಾಗಾದ್ರೆ ಗಂಡ ಮತ್ತೆ ಹೆಂಡತಿ ಸಪರೇಟ್ ಆಗಿ ರೂಮ್ ಮಾಡ್ಕೊಂಡು ಇರುವುದಾದ್ರೆ ಪರವಾಗಿಲ್ಲ ಅನಿಸುವಷ್ಟರ ಮಟ್ಟಿಗೆ ರಿಸಲ್ಟ್ ಇರುತ್ತೆ, ತೊಂದರೆ ಇಲ್ಲ. ಅಥವಾ ಗಂಡ ಮತ್ತೆ ಹೆಂಡತಿ ಇಬ್ರು ಕೂಡ ವಿದೇಶದಲ್ಲಿದ್ದಾರೆ, ವಿದೇಶ ಪ್ರಯಾಣ ಮಾಡ್ತಾರೆ ಅಂದಾಗ ಕೂಡ ಪರವಾಗಿಲ್ಲ, ಇದು ಒಳ್ಳೆ ರಿಸಲ್ಟ್ ಅನ್ನ ಕ್ರಿಯೇಟ್ ಮಾಡೋದು ಶತಸಿದ್ಧ, ಏನು ತೊಂದರೆ ಇಲ್ಲ. ಒಂದು ವೇಳೆ ಗಂಡ ಮತ್ತೆ ಹೆಂಡತಿ ಅದೇ ಮನೆಯಲ್ಲಿದ್ದಾರೆ, ಅತ್ತೆ ಮನೆಯಲ್ಲಿದ್ದಾರೆ ಅಂದಾಗ ಮೇ ಬಿ ಅಲ್ಲಿಂದ ಒಂದಷ್ಟು ಕಿರುಕುಳಗಳನ್ನ ನೋಡ್ಬೇಕಾದಂತಹ ಅನಿವಾರ್ಯತೆ, ಫೆಡಪ್ ಆಗ್ಬೇಕಾದಂತಹ ಅನಿವಾರ್ಯತೆ, ತುಂಬಾ ಡಿಪ್ರೆಸ್ಡ್ ಆಗ್ಬೇಕಾದಂತಹ ಅನಿವಾರ್ಯತೆ ಅತ್ತೆಯಿಂದ ಅಥವಾ ಅವರ ಮನೆಯಲ್ಲಿ ಯಾರಿದ್ದಾರೆ, ಈಗ ಗಂಡನ ಒಡ ಹುಟ್ಟಿದವರು ಯಾರು ಇರ್ತಾರೆ, ಅತ್ತೆ ಇರ್ತಾರೆ, ಅವರ ಮುಖಾಂತರ ತೊಂದರೆಗಳನ್ನ ಅನುಭವಿಸಬೇಕಾದ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಬರ್ಬೋದು. ವೀಕ್ಷಕರೇ, ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಅಂತೂ ಖಂಡಿತ ಮಾಡಿ. ಓಕೆನಾ? ಗೊತ್ತಾಯ್ತು. ಈಗ ಈಗ ಇನ್ನೊಂದು ವಿಚಾರ ಉಂಟು ಸರ್, ನೀವು ಹೇಳಿದೆಲ್ಲ ಕಾಂಬಿನೇಷನ್ಸ್ ಇದೆ, ನನ್ನ ಮಗಳಿಗೆ ಮದುವೆ ಆಗಿದೆ ಅಥವಾ ನನಗೇನೆ ಮದುವೆ ಆಗಿದೆ, ಯಾವುದೇ ಪ್ರಾಬ್ಲಮ್ ಇಲ್ಲ. ಹಾಗಾದ್ರೆ ಅಲ್ಲಿ ಗುರುವಿನ ಇಂಪ್ಯಾಕ್ಟ್ ಏನಿದೆ ಅಲ್ವಾ, ಅದೆಲ್ಲ ಒಂದ್ ಕಡೆ ನಿಮ್ಗೆ ರಕ್ಷಣೆಯನ್ನ ಕೊಡ್ತಾ ಇರಬೇಕು, ಅದು ಬಿಟ್ರೆ ಬೇರೆ ಏನು ಕೂಡ ಇಲ್ಲ. ಈ ಕಾಂಬಿನೇಷನ್ ಯಾವ ಭಾವದಲ್ಲಿದೆ, ಯಾವ ರಾಶಿಯಲ್ಲಿದೆ, ಅದನ್ನ ಇಟ್ಕೊಂಡು ಮತ್ತೆ ಒಂದಷ್ಟು ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ ಚಂದ್ರ ಮತ್ತೆ ರಾಹುವಿನ ಕಾಂಬಿನೇಷನ್ ವೃಶ್ಚಿಕ ರಾಶಿಯಲ್ಲಿ ಬಂತು ಅಂತ ಇಟ್ಟುಕೊಳ್ಳೋಣ, ಅಥವಾ ಎಂಟನೇ ಮನೆಯಲ್ಲಿ ಬಂತು ಸ್ತ್ರೀಯರ ಜಾತಕದಲ್ಲಿ, ಲಗ್ನದಿಂದ ಎಂಟನೇ ಮನೆಯಲ್ಲಿ ಚಂದ್ರ ಮತ್ತೆ ರಾಹುವಿನ ಕಾಂಬಿನೇಷನ್ ಬಂತು, ಅಥವಾ ಲಗ್ನದಿಂದ ವೃಶ್ಚಿಕ ರಾಶಿಯಲ್ಲಿದೆಯೋ ಅಲ್ಲಿ ಚಂದ್ರ ಮತ್ತೆ ರಾಹುವಿನ ಕಾಂಬಿನೇಷನ್ ಬಂತು. ಈ ಸಮಯದಲ್ಲಿ ವಿಪರೀತ ಮೆಂಟಲ್ ಟಾರ್ಚರ್ ಆಗುತ್ತೆ, ಡಿಪ್ರೆಸ್ಡ್ ಆಗಿಬಿಡ್ತಾರೆ, ಡಿಪ್ರೆಷನ್ಗೆ ಹೊರಟೋಗ್ತಾರೆ, ಒತ್ತಡಗಳನ್ನು ಅನುಭವಿಸ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ ಸರ್. ಬಹಳ ಜಾಗರೂಕರಾಗಿರ್ಬೇಕು. ಬಟ್ ನಾನು ಹೇಳಿದ್ನಲ್ವಾ, ಎಲ್ಲಿ ಇದ್ದಾಗ ಅದು ಪ್ರಾಬ್ಲಮ್ ಆಗಲ್ಲ ಅಥವಾ ಅದನ್ನ ಫಾಲೋ ಮಾಡಿದಾಗ ಒಳ್ಳೆ ರೀತಿಯ ರಿಸಲ್ಟ್ ಅನ್ನ ಡೆಫಿನೆಟ್ ಆಗಿ ನೀವು ಅನುಭವಿಸ್ಬೋದು, ತೊಂದರೆ ಇಲ್ಲ. ಒಂದಷ್ಟು ಜಾತಕ ಹಾಕಿ ತೋರಿಸ್ತೇನೆ, ನಿಮ್ಗೆ ಅದು ಕನ್ಫರ್ಮ್ ಆಗುತ್ತೆ. ಆನಂತರ ಜಾತಕದಲ್ಲಿ ಚಂದ್ರ ಮತ್ತೆ ಶನಿಯ ಕಾಂಬಿನೇಷನ್ ಇದ್ದಾಗ ಕೂಡ ಅರ್ಜೆಂಟಾಗಿ marriage ಅಂತೂ ಮಾಡುವ ಹಾಗೆ ಇಲ್ಲ ಸರ್. ಅರ್ಥ ಮಾಡ್ಕೊಳ್ಬೇಕು ಇದನ್ನ, ಓಕೆನಾ? ಅಥವಾ ಇದನ್ನ ಅರ್ಥ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರ್ತದೆ. ಅದಕ್ಕೋಸ್ಕರ ಶನಿ ಮತ್ತೆ ಚಂದ್ರನ ಕಾಂಬಿನೇಷನ್ ಬಂದಾಗ ಕೂಡ ಮೆಂಟಲ್ ಡಿಪ್ರೆಸ್ಡ್ ಆಗಿಬಿಡುತ್ತೆ. ಎಲ್ಲೋ ಒಂದ್ ಕಡೆ ನೀವು ಮದುವೆ ಮಾಡಿದ್ರಿ ಆ ಸಮಯದಲ್ಲಿ, ಅಂದ್ರೆ ಆ ಒಂದು ವಯಸ್ಸಲ್ಲಿ ನಿಮಗೆ ತೊಂದರೆಗಳನ್ನ ಅನುಭವಿಸ್ಬೇಕಂತ ಅನಿವಾರ್ಯತೆ. ಚಂದ್ರ ಮತ್ತೆ ಶನಿಯ ಕಾಂಬಿನೇಷನ್ ಯಾವುದಕ್ಕೆ ಒಳ್ಳೇದಾಗುತ್ತೆ? ಒಳ್ಳೆ ಕೆಲಸ ಸಿಗುತ್ತೆ, ಮನೆಯಿಂದ ದೂರ ಹೋಗಿ ಕೆಲಸ ಮಾಡ್ಕೊಳ್ತೀರಾ, ಟ್ರಾವೆಲಿಂಗ್ ಮಾಡ್ಲಿಕ್ಕೆ ಸಿಗುತ್ತೆ, ವಿದೇಶ ಕೂಡ ಹೋಗ್ಬೋದು, ತೊಂದರೆ ಇಲ್ಲ. ಚಂದ್ರ ಮತ್ತೆ ರಾಹುವಿನ ಕಾಂಬಿನೇಷನ್ ಕೂಡ ಹೀಗೇನೆ ಅಲ್ವಾ? ಕೆಲಸ ಸಿಗುತ್ತೆ, ದೂರ ಹೋಗಿ ಕೆಲಸ ಮಾಡ್ಕೊಳ್ಬೋದು, ವಿದೇಶ ಪ್ರಯಾಣ ಮಾಡೋ ಯೋಗ ಇರ್ತದೆ, ಇಲ್ಲ ಅಂತೇನಿಲ್ಲ. ಬಟ್ ಮದುವೆ ಮಾಡುವಾಗ ಒಂದಷ್ಟು ಪ್ರಿಕಾಷನ್ಸ್ ಅನ್ನ ಪಡ್ಕೊಳ್ಬೇಕಾದಂತಹ ಅಥವಾ ಅದನ್ನ ನೋಡ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗೆ ಒಂದು ಹಂಡ್ರೆಡ್ ಪರ್ಸೆಂಟ್ ಇದೆ. ಚಂದ್ರ ಮತ್ತೆ ಶನಿಯ ಕಾಂಬಿನೇಷನ್ ಬಂದಾಗ ಕೂಡ ಎಲ್ಲೋ ಒಂದ್ ಕಡೆ ಮನಸ್ಸು ತುಂಬಾ ಡಿಪ್ರೆಸ್ಡ್ ಆಗಿಬಿಡುತ್ತೆ. ಮದುವೆ ಆದ್ರೆ ಮದುವೆ ಆದ ನಂತರ ಒಂದಷ್ಟು ಪ್ರಾಬ್ಲಮ್ಗಳನ್ನ ಕೆಲವೊಂದು ಬಾರಿ ಬೆಡ್ರೂಮ್ ಲೈಫ್ ಡಿಸ್ಟರ್ಬೆನ್ಸ್ ಅನ್ನ ಅನುಭವಿಸಬೇಕಾದಂತಹ ಅನಿವಾರ್ಯತೆ ಸ್ತ್ರೀಯರಿಗೆ ಬರುವ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಸರ್. ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿ, ತುಂಬಾನೇ ಚೆನ್ನಾಗಿರುತ್ತೆ, ಓಕೆನಾ? ಆನಂತರ ಚಂದ್ರ ಮತ್ತೆ ಕೇತು ಬಂದ್ಬಿಟ್ಟ, ಇದು ಹೇಗೂ ಗೊತ್ತಿರ್ಬೇಕು ನಿಮ್ಗೆ. ಚಂದ್ರ ಮತ್ತೆ ಕೇತು ಬಂದಾಗ ಚಂದ್ರನ ದೃಷ್ಟಿ ರಾಹುವಿನ ಮೇಲೆ ಇರುತ್ತೆ. ಆವಾಗ ಕೂಡ ನಿಮ್ಗೆ ಸಮಸ್ಯೆಗಳಿಂದ ತಪ್ಪಿಸ್ಕೊಳ್ಳಿಕ್ಕೆ ಆಗುದಿಲ್ಲ, ಮೇ ಬಿ ಪ್ರಾಬ್ಲಮ್ ಆಗುತ್ತೆ. ನಾನು ಹೇಳಿದ್ದೇನೆ, ಮನೆಯಿಂದ ದೂರ ಅಥವಾ ವಿದೇಶಕ್ಕೆ ಹೋದಾಗ ಅದು ಪರವಾಗಿಲ್ಲ ಅನ್ನಿಸುವಷ್ಟರ ಮಟ್ಟಿಗೆ ರಿಸಲ್ಟ್ ಕೊಡುತ್ತೆ. ಆನಂತರ ನೀವೇನಾದ್ರೂ ಕೇತು ರಿಲೇಟೆಡ್ ಕೆಲಸ ಮಾಡ್ತಾ ಇದ್ರೆ, ಅಂದ್ರೆ ನೀವೇನಾದ್ರು ರಿಸರ್ಚ್ ಮಾಡ್ತಾ ಇದ್ರಿ, ಜ್ಯೋತಿಷದಲ್ಲಿ ಹೋಗ್ತಾ ಇದ್ರಿ, ಅಥವಾ ನೀವು ಇನ್ಶೂರೆನ್ಸ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ರಿ, ಯಾವುದೋ ಒಂದು ರೂಪದಲ್ಲಿ ಕೇತುವಿನ ರಿಲೇಟೆಡ್ ಕೆಲಸ ಮಾಡ್ತಾ ಇದ್ದಾಗ ಆವಾಗ ಆ ಡಿಪ್ರೆಷನ್ ಏನದು ಕಡಿಮೆ ಆಗುತ್ತೆ. ಚಂದ್ರ ಮತ್ತೆ ಶನಿಯ ಕಾಂಬಿನೇಷನ್ ಇದ್ದಾಗ ಕೆಲಸದಲ್ಲಿದ್ದಾಗ ಆ ಡಿಪ್ರೆಷನ್ ಅನ್ನೋದು ಕಡಿಮೆ ಆಗುತ್ತೆ. ಚಂದ್ರ ಮತ್ತೆ ರಾಹುವಿನ ಕಾಂಬಿನೇಷನ್ ಇದ್ದಾಗ ಮನೆಯಿಂದ ದೂರ ಹೋಗಿ ಕೆಲಸ ಮಾಡಿಕೊಂಡಾಗ ಡಿಪ್ರೆಷನ್ ಕಡಿಮೆ ಆಗುತ್ತೆ. ಮದುವೆ ಆದ ನಂತರ ಗಂಡ ಹೆಂಡತಿ ಬೇರೆನೇ ಇದ್ದಾಗ ಡಿಪ್ರೆಷನ್ ಕಡಿಮೆ ಆಗುತ್ತೆ. ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿ, ಪ್ರಯತ್ನ ಮಾಡಿ, ನೀವು ಗೆದ್ದು ಬಿಡ್ತೀರಾ. ನೆಕ್ಸ್ಟ್ ಮಕರ ರಾಶಿಯಲ್ಲಿ ಚಂದ್ರ ಬಂದ್ಬಿಟ್ಟೆ. ಈಗ ಈ ಸಂದರ್ಭದಲ್ಲಿ ಕೂಡ ನೀವು marriage ಮಾಡಿ, ಯಾಕಂದ್ರೆ ಮಕರ ರಾಶಿಯಲ್ಲಿ ಚಂದ್ರ ಬಂದಾಗ ಏನಾಯ್ತು, ಚಂದ್ರ ಮತ್ತೆ ಶನಿಯ ಕಾಂಬಿನೇಷನ್ ಆಯ್ತು. ಈಗ ಅವಾಗ ಏನಾಯ್ತು, ಅಲ್ಲಿ ಶನಿಯಲ್ಲಿ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾನೆ. ಹಾಗಾದ್ರೆ ಮಕರ ರಾಶಿಯಲ್ಲಿ ಚಂದ್ರ ಬಂದಾಗ ಕೂಡ ನೀವು marriage ಮಾಡುವಾಗ ನೂರು ಬಾರಿ ಯೋಚನೆ ಮಾಡಬೇಕು. ಒಂದಷ್ಟು ಜಾತಕವನ್ನ ಒಂದಷ್ಟು ಜ್ಯೋತಿಷರ ಅಥವಾ ನಿಮ್ಗೆ ಯಾರು ಜ್ಯೋತಿಷರ ಮೇಲೆ ನಂಬಿಕೆ ಉಂಟು ಅವ್ರ ಜೊತೆಗೆ ಅದನ್ನ ವಿಮರ್ಶೆಗೆ ಒಳಪಡಿಸಿ ನೀವು ಪ್ರೊಸೀಡ್ ಆಗಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್. ಬೇಕಾದ್ರೆ ನಿಮ್ಮ ನಿಮ್ಮ ಜಾತಕ ಚೆಕ್ ಮಾಡ್ಕೊಳ್ಳಿ. ಯಾವ ಹೆಣ್ಣು ಮಕ್ಕಳಿಗೆ ಇಪ್ಪತ್ತರಿಂದ ಇಪ್ಪತ್ತೊಂಬತ್ತರಲ್ಲಿ marriage ಆಗಿದೆ, ಈ ಕಾಂಬಿನೇಷನ್ಸ್ ಇದೆ. ಹಾಗೆ ನಾನು ಹೇಳಿದ ಪ್ರಿಡಿಕ್ಷನ್ಸ್ ಕೂಡ ಅಲ್ಲಿ ಇದ್ದೇ ಇರ್ತದೆ. ಈ ಒಂದು ಪ್ರಿಡಿಕ್ಷನ್ ಅನ್ನ ಒಂದು ಆಂಗಲ್ ಮುಖಾಂತರ ಮಾಡಿದ್ದೇನೆ. ಇದಕ್ಕೆ ಹಲವಾರು ಆಂಗಲ್ಸ್ ಇದೆ. ಯಾಕಂದ್ರೆ ಭಾವ ಮತ್ತೆ ರಾಶಿ ಮತ್ತೆ ನಕ್ಷತ್ರ ಇದೆಲ್ಲವೂ ಕೂಡ ಅಲ್ಲಿ ವರ್ಕ್ ಆಗ್ಲಿಕ್ಕೆ ಶುರುವಾಗುತ್ತೆ. ಬಟ್ ಒಂದು ಆಂಗಲ್ ಮುಖಾಂತರ ಇದನ್ನು ಹೇಳಿಕೊಟ್ಟಿದ್ದೇನೆ. ನೀವು ಇದನ್ನ ಖುದ್ದು ಜಾತಕಕ್ಕೆ ಅಪ್ಲೈ ಮಾಡಿ ವಿಮರ್ಶೆ ಮಾಡಿ ಖಂಡಿತ ನೋಡ್ಕೊಳ್ಬೋದು ಸರ್. ಆನಂತರ ಕುಂಭರಾಶಿಯ ಚಂದ್ರ. ಈ ಕುಂಭರಾಶಿಯ ಚಂದ್ರ ಇದ್ದಾಗ ಒಂದು ಏನಿದೆ ಅಂದ್ರೆ ಇವರು ವಿಶೇಷವಾಗಿ ಲವ್ marriage ಆಗುವಂಥ ಸಾಧ್ಯತೆಗಳು ತೀರಾ ಜಾಸ್ತಿ. ಎಲ್ಲೋ ಒಂದ್ ಕಡೆ ಪ್ರೀತಿ ಪ್ರೇಮ ಮಾಡಿ ಅದರಲ್ಲಿ ಸ್ವಲ್ಪ ಒದ್ದಾಡಿ ಕಷ್ಟಪಟ್ಟು marriage ಆಗ್ತಾರೆ ಕೆಲವರೆಲ್ಲ, ಕೆಲವರೆಲ್ಲ ಡಿಸ್ಟರ್ಬೆನ್ಸ್ ಕೂಡ ಆಗ್ತಾರೆ. ಬಟ್ ಅಲ್ಲಿ marriage ಮಾಡಿದಾಗ ಮೇ ಬಿ ಸಮಸ್ಯೆಗಳನ್ನು ಎದುರಿಸಬೇಕಾದಂಥ ಅನಿವಾರ್ಯತೆ ಕೆಲವೊಂದು ಬಾರಿ ಬರ್ಬೋದು ಸರ್. ಸೊ ಇದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು. ಆನಂತರ ಸಿಂಹರಾಶಿ ಚಂದ್ರ, ಇದು ಕೂಡ ನಿಮ್ಮ ಪ್ರೀತಿ ಪ್ರೇಮದ ಕಡೆಗೆ ತಗೊಂಡೋಗುತ್ತೆ. ಸಿಂಹರಾಶಿ ಚಂದ್ರ ಬಂದಾಗ ಏನಾಗುತ್ತೆ, ಇಪ್ಪತ್ತರಿಂದ ಇಪ್ಪತ್ತೊಂಬತ್ತರಲ್ಲಿ ಗುಪ್ತ ರೀತಿಯ ಪ್ರ ಪ್ರೀತಿ ಪ್ರಣಯ ಬರುವಂಥ ಸಾಧ್ಯತೆಗಳು ತೀರಾ ಜಾಸ್ತಿ ಸರ್. ಇಮೋಷನ್ ಆಗಿ ತುಂಬಾನೇ ಕನೆಕ್ಟ್ ಆಗಿರ್ತೀರಾ ಅಥವಾ ಇದೊಂದು ಪರಿಸ್ಥಿತಿ ಕ್ರಿಯೇಟ್ ಆಗಿರ್ತದೆ. ನೋಡಿ, ಜಾತಕವನ್ನೆಲ್ಲ ವಿಮರ್ಶೆ ಮಾಡಿಸಿ ನೀವು ಪ್ರೊಸೀಡ್ ಆಗ್ಬೋದು, ನಾನು ಅದಕ್ಕೆ ಅಡ್ಡಿ ಅಲ್ಲ. ಆದ್ರೂ ಕೂಡ ಒಂದು ಒಂದು ಪ್ರಿಕಾಷನ್ಸ್ ಅಂತ ಇರುತ್ತಲ್ವಾ, ಸೊ ಅದನ್ನ ಇಟ್ಕೊಂಡು ಹೋದಾಗ, ಒಂದು ಮುಂಜಾಗ್ರತೆ ಅಂತ ಇರುತ್ತಲ್ವಾ, ಅದನ್ನ ಇಟ್ಕೊಂಡು ಹೋದಾಗ ಮೇ ಬಿ ಅವರ ಒಂದು ಜೀವನ ಏನಿದೆ ಅಲ್ವಾ ಅದು ಬಹಳ ಸುಖಿಯಾಗಿರುವಂಥ ಸಾಧ್ಯತೆಗಳು ತೀರಾ ಜಾಸ್ತಿ. ಮತ್ತೊಂದು ವಿಚಾರ ಏನಂದ್ರೆ, ಸ್ತ್ರೀಯರಿಗೆ ಇಪ್ಪತ್ತರಿಂದ ಇಪ್ಪತ್ತು marriage ಅರ್ಜೆಂಟ್ ಆಗಿ marriage ಮಾಡಬೇಡಿ. ಕೆಲವರಿಗೆಲ್ಲ ಏನಾಗುತ್ತೆ, ಮಕ್ಕಳಿಗೆ ಹೆಣ್ಣು ಮಕ್ಕಳಿಗೆ ಹತ್ತೊಂಬತ್ತು ತುಂಬಿ ಹೋಯ್ತು, ಅವರು ಓ ಇವತ್ತು marriage ಮಾಡಬೇಕು, ಈಗಲೇ marriage ಮಾಡಬೇಕು, ಅವರಿಗೆ marriage ಅದು ಈ ತರ ಹೋಗ್ತಾರೆ. ಅವಾಗ ಏನಾಗುತ್ತೆ, ಅದು ಪ್ರಾಬ್ಲಮ್ ಆಗುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ, ಯಾರೆಲ್ಲ ಅರ್ಜೆಂಟ್ ಅರ್ಜೆಂಟ್ ಆಗಿ marriage ಮಾಡಿದ್ದಾರೆ ಯಾವುದೇ ಒಂದು ರೂಪದಲ್ಲಿ, ಇವತ್ತು ಹುಡುಗನನ್ನು ನೋಡಿದ್ರು ನಾಳೆ ನಿಶ್ಚಿತಾರ್ಥ, ನಾಡಿದ್ದು ಮದುವೆ, ಈ ತರ ಯಾರಿಗೆಲ್ಲ ಆಗಿದೆ ಅವರೆಲ್ಲರೂ ಕೂಡ ಲೈಫಲ್ಲಿ ಆಲ್ಮೋಸ್ಟ್ ತೊಂದರೆಗಳನ್ನ ಅನುಭವಿಸ್ತಾನೆ ಇದ್ದಾರೆ ಸರ್. ಬೇಕಾದ್ರೆ ನೀವು ಅದನ್ನ ಸ್ಟಡಿ ಮಾಡಿ ನೋಡಿ ಅಂತ ಹೇಳ್ತೇನೆ. ನಿಮ್ಗೆ ಆ ವಿಚಾರ ಏನುಂಟು ಅದು ಗೊತ್ತಾಗ್ಲಿಕ್ಕೆ ಶುರುವಾಗುತ್ತೆ. ಇನ್ನು ಸ್ತ್ರೀಯರಿಗೆ ಅವ್ರ ಜಾತಕದಲ್ಲಿ ಏನಾದರೂ ಚಂದ್ರ ಮತ್ತೆ ಬುಧನ ಕಾಂಬಿನೇಷನ್ ಇದೆ ಅಂತ ಇಟ್ಕೊಳ್ಳೋಣ, ಓಕೆನಾ. ಚಂದ್ರ ಮತ್ತೆ ಬುಧ ಆಕ್ಚುಲಿ ಒಳ್ಳೆ ಲಕ್ಷಣ ಅಲ್ಲ. ಚಂದ್ರ ಮತ್ತೆ ಬುಧನ ಕಾಂಬಿನೇಷನ್ ಯಾವುದೇ ಭಾವ ಯಾವುದೇ ರಾಶಿಯಲ್ಲಿ ಬರುವುದು ಆಕ್ಚುಲಿ ಒಳ್ಳೆ ಲಕ್ಷಣ ಅಲ್ಲ. ಅದನ್ನ ಪೈಶಾಚ ದೋಷ ಅಂತ ಕರಿತೇವೆ. ಮೆಂಟಲ್ ವಿಪರೀತ ಡಿಪ್ರೆಸ್ಡ್ ಆಗಿಬಿಡುತ್ತೆ, ಕನ್ಫ್ಯೂಷನ್ ಒಳಗಾಗ್ತೀರಾ, ಅದಂತೂ ಇರುತ್ತೆ. ಬಟ್ ಇಪ್ಪತ್ತರಿಂದ ಇಪ್ಪತ್ತೊಂಬತ್ತರಲ್ಲಿ ಚಂದ್ರ ಆಕ್ಟಿವೇಶನ್ ಇರ್ತಾನೆ ತಾನೆ, ಅವಾಗ ಬುಧ ಕೂಡ ಕೆಲಸ ಮಾಡಿ ಅವಾಗ ಏನಾಗುತ್ತೆ, ಬುಧ ಬಂದು ರಿಲೇಶನ್ಶಿಪ್ ಕೂಡ ಅಲ್ವಾ, ಸಂಬಂಧಗಳು ಅಂತ ಹೇಳ್ಬೋದು ಬುಧ ಅಂದ್ರೆ. ಓಕೆ, ಕಮ್ಯುನಿಕೇಶನ್ ಕೂಡ ಇರುತ್ತೆ ಬುಧನಿಂದ, ನಿಮಗೆ ಮಾರ್ಕೆಟಿಂಗ್ ಕೂಡ ಇರುತ್ತೆ, ಮಾರ್ಕೆಟಿಂಗ್ ಲೆವೆಲ್ ಕೂಡ ಇರುತ್ತೆ, ವಾಣಿಕಾರಕ ಬುಧ, ವಾಣಿ ಕೂಡ ಇರುತ್ತೆ, ಎಲ್ಲ ಇರುತ್ತೆ, ಬಿಸ್ನೆಸ್ ಇರುತ್ತೆ, ಓಕೆ, ನೋ ಪ್ರಾಬ್ಲಮ್. ಬಟ್ ಬುಧ ಬಂದು ಒಂದು ಒಂದರ ಹಂತದಲ್ಲಿ ಆತ ಸಂಬಂಧಗಳು. ಹಾಗಾದ್ರೆ ಬುಧ ಮತ್ತೆ ಚಂದ್ರನ ಕಾಂಬಿನೇಷನ್ ಇಪ್ಪತ್ತರಿಂದ ಇಪ್ಪತ್ತೊಂಬತ್ತರಲ್ಲಿ ಮಲ್ಟಿಪಲ್ ರಿಲೇಶನ್ಶಿಪ್ ಆಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ ಸರ್. ಬೇಕಾದ್ರೆ ಟ್ರೈ ಮಾಡಿ ನೋಡಿ ನೀವು ನಿಮ್ಮ ನಿಮ್ಮ ಜಾತಕದಲ್ಲಿ ಎಲ್ಲಿ ಬುಧ ಮತ್ತೆ ಚಂದ್ರನ ಕಾಂಬಿನೇಷನ್ ಒಂದು ವೇಳೆ ಬಂದು ಬಿಟ್ಟಿದೆ ಯಾವುದೇ ಒಂದು ರೂಪದಲ್ಲಿ, ಬಲೆ ಬುಧ ಚಂದ್ರ ಎದುರು ಎದುರಿದ್ದಾರೆ, ದೃಷ್ಟಿಗೆ ಒಳಗಾಗಿದ್ದಾರೆ ಆ ಮೂಮೆಂಟ್ ಅಲ್ಲಿ ಕೂಡ, ಅಥವಾ ಅವರು ಎಕ್ಸ್ಚೇಂಜ್ ಆಗಿಬಿಟ್ಟಿದ್ದಾರೆ ಆ ಮೂಮೆಂಟ್ ಅಲ್ಲಿ ಕೂಡ, ಯಾವುದೇ ಒಂದು ಮೂಮೆಂಟ್ ಅಲ್ಲಿ ಬುಧ ಚಂದ್ರನ ಕಾಂಬಿನೇಷನ್ ಬಂತು ಅಂತಾದಾಗ ಇಪ್ಪತ್ತರಿಂದ ಇಪ್ಪತ್ತೊಂಬತ್ತರ ಏಜ್ ಸಿರೀಸ್ ಅಲ್ಲಿ, twenty to twenty nine age series ಅಲ್ಲಿ ಸ್ತ್ರೀಯರಿಗಂತಲ್ಲ ಎಲ್ರಿಗೂ ಬರುತ್ತೆ, ಬಟ್ ನಾನು ಸ್ತ್ರೀಯರ ಬಗ್ಗೆನೇ ಮಾತಾಡ್ತಾ ಇದ್ದೇನೆ. ಸೊ ಮಲ್ಟಿಪಲ್ ರಿಲೇಶನ್ಶಿಪ್ ಮಾಡುವಂತಹ ಒಂದು ಸಾಧ್ಯ ಸಾಧ್ಯತೆಗಳು ತೀರಾ ಜಾಸ್ತಿ ಸರ್. ಈಗ ಗುರು ಚೆನ್ನಾಗಿದ್ದಾನೆ ಜಾತಕದಲ್ಲಿ, ಗುರು ಬುಧ ಅಥವಾ ಚಂದ್ರನನ್ನ ನೋಡ್ತಾ ಇದ್ದಾನೆ, ಗುರುವಿನ ಒಂದು ಕೃಪಾ ಕಟಾಕ್ಷ ಇದೆ, ಅವಾಗ ನೀವು ಬಚಾವಾಗಿ ಬಿಡ್ತೀರ, ಅದು ತೊಂದರೆ ಇಲ್ಲ. ಬಟ್ ಇಲ್ಲಿ ಏನಾಗುತ್ತೆ ಗೊತ್ತಾ, ಬುಧ ಮತ್ತೆ ಚಂದ್ರನ ಕಾಂಬಿನೇಷನ್ ಇದ್ದಾಗ ರಿಲೇಶನ್ಶಿಪ್ ಅಂತ ಬರುತ್ತೆ, ಬಟ್ ಟಚ್ ಮಾಡ್ಲಿಕ್ಕೆ ಇರಲ್ಲ ಸರ್, ಟಚ್ ಮಾಡ್ಲಿಕ್ಕೆ ಇರಲ್ಲ. ಬರೇ ಮಾತುಗಾರಿಕೆ, ಚಾಟಿಂಗ್ಸ್, ವಿಡಿಯೋ ಕಾಲಿಂಗ್ ಅದರಲ್ಲೇ ಹೋಗುತ್ತೆ ಹೊರತು ಟಚ್ ಮಾಡ್ಲಿಕ್ಕೆ ನೀವೇನಾದ್ರೂ ಹೋದ್ರಿ, ಅವ್ರನ್ನ ಇವತ್ತೋಗಿ ಅಪ್ಪಿಕೊಳ್ತೀನಪ್ಪ ಅಂತ ಹೋದ್ರಿ, ಡೆಫಿನೆಟ್ ಆಗಿ ನೀವು ಪೆಟ್ಟು ತಿಂತೀರಾ, ಅಲ್ಲಿಗೆ ರಿಲೇಶನ್ಶಿಪ್ ಡಿಸ್ಕನೆಕ್ಟ್ ಆಗುತ್ತೆ. ಯಾಕಂದ್ರೆ ಬುಧ ಯಾವುದೇ ಕಾರಣಕ್ಕೂ ಕೂಡ ಬುಧ ದೈಹಿಕ ಸಂಪರ್ಕ ಬೆಳೆಸಲಿಕ್ಕೆ ಅಸಮರ್ಥ, ಆತ ಮಾಡುವುದಿಲ್ಲ ಅಂತ ಒಂದು ಇಂಡಿಕೇಶನ್. ಅದಕ್ಕೋಸ್ಕರ ಈ ಕಾಂಬಿನೇಷನ್ ಇದ್ದಾಗ ತುಂಬಾ ಆಸೆ ಪಡ್ಲಿಕ್ಕೆ ಹೋಗಬೇಡಿ ಅಂತ ಹೇಳ್ತೇನೆ, ಅವಾಗ ತೊಂದರೆ ಆಗುತ್ತೆ. ನಾನು ಹೇಳ್ತೇನೆ, ಈ ಲವ್ ಆಗಿದೆ, ಅದಾಗಿದೆ, ಇದೇ ಆಗಿದೆ, ಮೇ ಬಿ ಅದು ಟಚ್ ಮಾಡ್ಲಿಕ್ಕೆ ಹೋದಾಗ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ನಾನು ಹೇಳ್ತೀನಿ, ಮನೆಯವರು ಏನು ನೋಡಿರ್ತಾರೆ ಆ ಮದುವೆಯನ್ನೇ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ, ಮನೆಯವರು ನೋಡಿ ಫಿಕ್ಸ್ ಮಾಡಿ ಮದುವೆ ಆದ್ರೆ ಅದು ತುಂಬಾನೇ ಚೆನ್ನಾಗಿರುತ್ತೆ, ಆವಾಗ ಈ ಸಮಸ್ಯೆಯಲ್ಲಿ ಇರುವುದಿಲ್ಲ. ಆದ್ರೂ ಕೂಡ ಇಪ್ಪತ್ತರಿಂದ ಇಪ್ಪತ್ತೊಂಬತ್ತರಲ್ಲಿ ನಿಮ್ಮನ್ನು ನೀವೇ ಕಂಟ್ರೋಲ್ ಮಾಡಬೇಕಾದಂಥ ಅನಿವಾರ್ಯತೆ ಉಂಟು. ಆನಂತರ ಜಾತಕದಲ್ಲಿ ಚಂದ್ರ ಮತ್ತೆ ಶುಕ್ರನ ಕಾಂಬಿನೇಷನ್ ಬಂತು. ಚಂದ್ರ ಬಂದು ಇಮೋಷನಲ್, ಶುಕ್ರ ಬಂದು ರಿಲೇಶನ್ಶಿಪ್. ಹಾಗಾದ್ರೆ ಇಮೋಷನಲ್ ಆಗಿ ಯಾರ ಜೊತೆ ಕನೆಕ್ಟ್ ಆಗಿದ್ ಆಗ್ತೀರಾ ಅಂದ್ರೆ ಇದು ಕೂಡ ಒಂದು ವೇಳೆ ಏನಾಗುತ್ತೆ, ನಿಮ್ಗೆ ರಿಲೇಶನ್ಶಿಪ್ ಕೊಡುತ್ತೆ, ಪ್ರೀತಿ ಪ್ರೇಮ ಮಾಡಿ ಮದುವೆ ಆಗುವಂತಹ ಒಂದು ಯೋಗವನ್ನು ಕೂಡ ಕ್ರಿಯೇಟ್ ಮಾಡುತ್ತೆ. ಎಲ್ಲ ಸರಿಯಾಗಿದ್ರೆ ತೊಂದರೆ ಅಂತೂ ಖಂಡಿತ ಅಲ್ಲ. ಖಂಡಿತ ಪ್ರೊಸೀಡ್ ಆಗಿ ಎದುರಿನ ಪಾರ್ಟಿಯ ಜಾತಕವನ್ನು ನೋಡಿ ವಿಮರ್ಶೆಗೊಳಪಡಿಸಿ ಪ್ರೊಸೀಡ್ ಆಗಿ, ನೋ ಪ್ರಾಬ್ಲಮ್, ಅಂತಹ ಸಮಸ್ಯೆಗಳಿಲ್ಲ. ಒಂದು ವೇಳೆ ಜಾತಕದಲ್ಲಿ ಬುಧ ಮತ್ತೆ ಶುಕ್ರನ ಕಾಂಬಿನೇಷನ್ ಬಂತು, ನೋಡ್ಲಿಕ್ಕೆಲ್ಲ ಚೆನ್ನಾಗಿರುತ್ತೆ, ಪರವಾಗಿಲ್ಲ. ನಾನು ಮೊದಲೇ ಹೇಳಿದೆ ನಿಮಗೆ, ಬುಧ ಬಂದು ಆತ ದೈಹಿಕ ಸಂಪರ್ಕ ಮಾಡೋಕ್ಕೆ ಇಷ್ಟಪಡಲ್ಲ, ಆತನಿಗೆ ಆಗುವುದಿಲ್ಲ. ಓಕೆ, ಹಾಗಾದ್ರೆ ಶುಕ್ರ ಮತ್ತೆ ಬುಧನ ಕಾಂಬಿನೇಷನ್ ಬಂತು, ಎಲ್ಲ ಚಾಟಿಂಗ್ಸ್ ಇರ್ತದೆ, ವಿಡಿಯೋ ಕಾಲಿಂಗ್ ಇರ್ತದೆ ಅಲ್ವಾ, ಇಡೀ ದಿನ ಮಾತಾಡೋದು ಇರ್ತದೆ, ಕಮ್ಯುನಿಕೇಶನ್ ಇರ್ತದೆ, ಎಲ್ಲ ಇರ್ತದೆ, ಟಚಿಂಗ್ ಇರಲ್ಲ. ಯಾವುದೇ ಕಾರಣಕ್ಕೂ ಕೂಡ ನಿಮಗೆ ಟಚ್ ಮಾಡುವಂಥದ್ದು ಏನಿದೆ ಅಲ್ವಾ ಅದು ಸಿಗಲ್ಲ. ಅದಕ್ಕೋಸ್ಕರ ಏನಾಗುತ್ತೆ, ಬುಧ ಮತ್ತೆ ಶುಕ್ರನ ಕಾಂಬಿನೇಷನ್, ಚಂದ್ರ ಮತ್ತೆ ಬುಧನ ಕಾಂಬಿನೇಷನ್ ಬಂದಾಗ ನೀವು ಅಂದ್ರೆ ಹೆಣ್ಣು ಮಕ್ಕಳಿಗೆ ಹೇಳ್ತಾ ಇದ್ದೀನಿ ವಿಶೇಷವಾಗಿ, ಗಂಡು ಮಕ್ಕಳಿಗೂ ಲಾಗೂನೇ ತೊಂದರೆ ಇಲ್ಲ, ಬಟ್ ಹೆಣ್ಣು ಮಕ್ಕಳ ವಿಚಾರ ಮಾತಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಹೆಣ್ಣು ಮಕ್ಕಳಿಗೆ ಏನಾಗುತ್ತೆ, ಸಂಬಂಧಗಳು ಹತ್ತಿರ ಬರೋಕ್ಕೆ ಬಿಡೋದಿಲ್ಲ, ಮೇ ಬಿ ಮದುವೆಗೂ ಕೂಡ ಸಮಸ್ಯೆ ಆಗ್ಬೋದು. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಈ ಒಂದು ಕಾಂಬಿನೇಷನ್ ಬಂದಾಗ ಲವ್ ಮ್ಯಾರೇಜ್ ಎಲ್ಲ ಆಗಿಬಿಟ್ರಿ ಅಂದಾಗ ಮೇ ಬಿ ನಪುಂಸಕತೆ ಬಂದು ಮಕ್ಕಳಾಗುವ ವಿಚಾರದಲ್ಲಿ ಅಥವಾ ಯಾವುದೇ ಒಂದು ಬೆಡ್ರೂಮ್ ಲೈಫ್ನ ವಿಚಾರದಲ್ಲಿ ಬಹಳಷ್ಟು ತೊಂದರೆಗಳನ್ನ, ಸಮಸ್ಯೆಗಳನ್ನ ಎದುರಿಸಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗೆ ಬರ್ಬೋದು. ವೀಕ್ಷಕರೇ, ಇದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ ದಯವಿಟ್ಟು, ಓಕೆನಾ? ಗೊತ್ತಾಗುತ್ತಾ? ಈಗ ಇದು ಫೈನಲ್ ಅಂತೂ ಖಂಡಿತ ಅಲ್ಲ, ನಿಮ್ಮ ಜಾತಕನೇ ಫೈನಲ್, ನಿಮ್ಮ ಕರ್ಮನೇ ಫೈನಲ್. ಅದನ್ನೇ ಯಾರಾದ್ರೂ ಒಳ್ಳೆ ಜ್ಯೋತಿಷಿಗಳಿಗೆ ತೋರಿಸಿ ನೀವೊಂದು ವಿಮರ್ಶೆಯನ್ನು ಪಡ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಬಟ್ ನಾನು ಯಾಕೆ ಹೇಳ್ತಾ ಇದ್ದೀನಿ, ಸ್ವಲ್ಪ ಮುಂಜಾಗ್ರತೆ ತಗೊಳ್ಳಿ, ನಿಮಗೂ ಒಂದು ವಿಚ ವಿಚಾರಗಳು ಗೊತ್ತಿರಲಿ, ಡಿಕ್ಟಮ್ ಹೇಗೆ ಕೆಲಸ ಮಾಡುತ್ತೆ, ಯುತಿಗಳು ಹೇಗೆ ಕೆಲಸ ಮಾಡುತ್ತೆ, ಇದು ಗೊತ್ತಿರಲಿ ಅಂತ ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೇನೆ, ಬೇರೆ ಏನು ಕೂಡ ಅಲ್ಲ. ಹಾಗಾದ್ರೆ ಈಗ ಗೊತ್ತಾಯ್ತು ಯಾವ ರೀತಿಯಲ್ಲಿ ಈ ಒಂದು ಕಾಂಬಿನೇಷನ್ಸ್ಗಳು ಕೆಲಸ ಮಾಡುತ್ತವೆ ಅಂತ. ಯಾವ್ದು ನೀವು ಏನಾದ್ರು ಜ್ಯೋತಿಷರಾಗಿದ್ರೆ ಯಾವ್ದಾದ್ರು ಜಾತಕಕ್ಕೆ ಅಪ್ಲೈ ಮಾಡಿ ನೋಡಿ, ಆವಾಗ ನಿಮಗೆ ಇದರ ನಿಜ ವಿಷಯ ಗೊತ್ತಾಗುತ್ತೆ. ಈಗ ಕೆಲವು ಜಾತಕ ನೋಡೋಕೆ ಪ್ರಯತ್ನ ಮಾಡೋಣ. ಈ ಜಾತಕ ನೋಡಿ, ಈ ಜಾತಕದಲ್ಲಿ ಶತಭಿಷ ನಕ್ಷತ್ರ, ಕುಂಭರಾಶಿ ಜಾತಕ, ಇಪ್ಪತ್ತರಿಂದ ಇಪ್ಪತ್ತೊಂಬತ್ತು ರನ್ನಿಂಗ್ ಆಯಿತು. ಈಗ ಅವರಿಗೆ ಮೂವತ್ತ ಮೂರನೇ ವಯಸ್ಸು. ಇಪ್ಪತ್ತರಿಂದ ಇಪ್ಪತ್ತೊಂಬತ್ತು ರನ್ನಿಂಗ್ ಆದಾಗ ಚಂದ್ರ ಆಕ್ಟಿವೇಶನ್ ಇದ್ದ, ಜೊತೆಗೆ ಶನಿ ಇದ್ದ. ಚಂದ್ರ ಸೆವೆನ್ ತೌಸಂಡ್ ನೋಡ್ತಾ ಇದ್ದಾನೆ, ರಿಲೇ ಅಲ್ಲಿ ಸಿಂಹರಾಶಿ ಇದೆ, ಪ್ರೀತಿ ಪ್ರೇಮ ಆಗ್ಬೇಕಂತುಂಟು. ಕೆಲಸಕ್ಕೆ ಬೇಕಾಗಿ ದೂರ ಹೋದ್ರು, ಬೆಂಗಳೂರಿಗೆ ಹೋದ್ರು, ಓಕೆನಾ. ಅಲ್ಲಿ ಯಾವನೋ ಒಬ್ಬನ ಜೊತೆ, ಯಾರೋ ಅಪರಿಚಿತ, ಯಾರಂತ ಗೊತ್ತಿಲ್ಲ, ಜಾತಿಯವನಲ್ಲ, ಏನು ಕೂಡ ಅಲ್ಲ, ಯಾವನ ಜೊತೆ ಪ್ರೀತಿ ಪ್ರೇಮ ಆಯ್ತು. ಮತ್ತೆ ಮನೆಯಿಂದ ಓಡಿ ಹೋಗಿ ಮದುವೆ ಆದ್ರು ಸರ್, ಅರ್ಥ ಆಗುತ್ತೆ ನಮ್ಗೆ, ಓಡಿ ಹೋಗಿ ಮದುವೆ. ಈಗ ಓಡಿ ಹೋಗಿ ಮದುವೆ ಆದ್ರೆ ಈಗ ತಂದೆ ತಂದೆ ಟೆನ್ಷನ್ಗೆ ಬಿದ್ದು ಬಿಟ್ರು. ಆನಂತರ ಓಡಿ ಹೋಗಿ ಮದುವೆ ಆದಾಗ ಅದೇನು ಸುಲಭದಲ್ಲಂತೂ ಖಂಡಿತ ಇರುವುದಿಲ್ಲ. ಅಲ್ಲಿ ಕಷ್ಟಪಡಬೇಕಾದಂಥ ಅನಿವಾರ್ಯತೆ, ಅಲ್ಲಿ ಕಷ್ಟಪಡಬೇಕಾಯ್ತು, ಮೆಂಟಲ್ ಟಾರ್ಚರ್ ಇಟ್ಕೊಳ್ಬೇಕಾಯ್ತು, ಎಲ್ಲವೂ ಕೂಡ ಈ ಜಾತಕಕ್ಕೆ ಬಂದಿರುವಂಥದ್ದು. ಈಗ ನಿಮಗೆ ಇದರ ವಿಚಾರ ತಕ್ಕ ಮಟ್ಟಿಗೆ ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ, ಹೆಚ್ಚಿಗೆ ವಿಷಯ ಬೇಕಾಗಿಲ್ಲ. ಬಟ್ ಚಂದ್ರ ಕುಂಭರಾಶಿಯ ಚಂದ್ರ, ನಾನೇನಿದೆ ಕುಂಭರಾಶಿಯ ಚಂದ್ರ ಇಪ್ಪತ್ತರಿಂದ ಇಪ್ಪತ್ತೊಂಬತ್ತು ಪ್ರೀತಿ ಪ್ರೇಮ ಮಾಡಿಸೇ ಮಾಡಿಸ್ತಾನೆ, ಓಕೆನಾ. ಹಾಗಾದ್ರೆ ಅಲ್ಲಿ ಎಲ್ಲೋ ಒಂದು ಕಡೆ ಏನಾಗುತ್ತೆ, ಅದು ಸಕ್ಸಸ್ ಆಗುತ್ತೆ, ಸಕ್ಸಸ್ ಆಗಲ್ಲ, ಸೆಕೆಂಡರಿ. ಅದ್ರ ಜೊತೆ ಯಾರಿದ್ದಾರೆ, ಇವ್ರು ಕೆಲಸಕ್ಕೆ ಹೋದಾಗ ಏನಾಯ್ತು, ಪ್ರೀತಿ ಪ್ರೇಮ ಆಯ್ತು, ಮನೆ ಬಿಟ್ಟು ಓಡಿ ಹೋದ್ರು, ಆ ಅವನ ಜೊತೆ ಮದುವೆ ಆದ್ರು ಅಲ್ವಾ, ಇದು ಲೇಡಿ ಜಾತಕ, ಅವನ ಜೊತೆ ಮದುವೆ ಆದ್ರು, ಈ ಪರಿಸ್ಥಿತಿ ಕ್ರಿಯೇಟ್ ಆಯ್ತು, ಎಲ್ರಿಗೂ ಮೆಂಟಲ್ ಟೆನ್ಷನ್ ಶುರುವಾಯ್ತು. ಇಲ್ಲೊಂದು ಜಾತಕ ಇದೆ, ಮಕರ ರಾಶಿಯ ಚಂದ್ರ, ಚಂದ್ರ ಚಂದ್ರ ಇದರ ಡಿಸ್ಪೋಸಿಟರ್ ಅಷ್ಟಮದಲ್ಲಿ ಚಂದ್ರ ಇದ್ದಾನೆ, ಡಿಸ್ಪೋಸಿಟರ್ ಎಲ್ಲಿ ಸೇರ್ಕೊಂಡಿದ್ದಾನೆ ಹೋಗಿ, ಆತ ಕುಜನ್ ಜೊತೆ, ಕುಜ ಬಂದು ಪತಿಗಾರಕ, ಇದು ಕೂಡ ಸ್ತ್ರೀ ಜಾತಕ.
ಅಲ್ವಾ? ಚಂದ್ರ ಏನ್ ಮಾಡ್ತಾನೆ, ನೇರವಾಗಿ ಕರ್ಕಾಟಕ ರಾಶಿಯನ್ನು ನೋಡ್ತಾನೆ, ಇಮೋಷನಲ್ ಆಗಿ ವಿಪರೀತ ಟಚ್ ಆಗ್ತಾರೆ ಅಂತ ಆಯ್ತು ಅಲ್ವಾ? ಯಾರನ್ನ ಪ್ರೀತಿ ಪ್ರೇಮ ಮಾಡಿದ್ರೆ ಇಮೋಷನಲ್ ಆಗಿ, ಅಂದ್ರೆ ಮಕರ ರಾಶಿ ಚಂದ್ರ ಯಾರಿಗೆಲ್ಲ ಇಪ್ಪತ್ತರಿಂದ ಇಪ್ಪತ್ಮೂರು ರನ್ನಿಂಗ್ ಆಗುತ್ತೆ, ಅವ್ರು ಇಮೋಷನಲ್ ಆಗಿ ಯಾವುದೇ ಒಂದು ರೂಪದಲ್ಲಿ ಬೇರೆಯವ್ರ ಜೊತೆ ಕನೆಕ್ಟ್ ಆಗ್ತಾರೆ ಅಥವಾ ಇಮೋಷನಲ್ ಲೆವೆಲ್ ಅಲ್ಲಿ ಇರ್ತಾರೆ, ತೊಂದರೆ ಅಂತೂ ಖಂಡಿತ ಅಲ್ಲ. ಕೆಲಸ ಕೂಡ ಸಿಗುತ್ತೆ, ಕೆಲಸದಲ್ಲಿ ಹೋಗ್ತಾರೆ, ಎಜುಕೇಶನ್ ಅದೆಲ್ಲ ಓಕೆ. ಬಟ್ ಇಲ್ಲೇನಾಯ್ತು, ಚಂದ್ರನ ಡಿಸ್ಪೋಸಿಟರ್ ಅಂದ್ರೆ ಚಂದ್ರನ ರಾಶ್ಯಾಧಿಪತಿ ಕುಜನ್ ಜೊತೆ, ಕುಜ ಬಂದು ಪತಿಕಾರಕ, ಕನ್ಯಾ ರಾಶಿಯಲ್ಲಿದ್ದಾನೆ, ಸೆವೆಂತ್ ಹೌಸ್ ಅಲ್ಲಿ ಕೇತು. ಇವರು ಬ್ರಾಹ್ಮಿನ್ಸ್. ಇವ್ರು ಏನ್ ಮಾಡಿದ್ರು, ಒಬ್ಬ ಕ್ರಿಶ್ಚಿಯನ್ ಅನ್ನ ಲವ್ ಮಾಡಿ ಮದುವೆ ಆದ್ರು ಸರ್. ಇಪ್ಪತ್ತರಿಂದ ಇಪ್ಪತ್ತೊಂಬತ್ತರಲ್ಲಿ marriage ಆದ್ರು. ಇದು ಪರಿಸ್ಥಿತಿ ಕ್ರಿಯೇಟ್ ಆಯ್ತು. ಓಕೆನಾ, ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ ಅಲ್ವಾ? ಹಾಗಾದ್ರೆ ಗೊತ್ತಾಯ್ತು ಈಗ ಕುಂಭ ರಾಶಿ ಚಂದ್ರ ಮಕರ ರಾಶಿ ಚಂದ್ರ ಏನ್ ಮಾಡಿಸ್ತಾನಂತ, ಆತ ಈ ತರದ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತಾನೆ. ನೋಡಿ ಇಲ್ಲಿ ಏನಾಗುತ್ತೆ, ಮಕರ ರಾಶಿಯಲ್ಲಿ ಚಂದ್ರ ಬಂದಲ್ವಾ, ಅದಕ್ಕೆ ಇಮೋಷನಲ್ ಆಗಿ ಆಗುವುದೇ ಇಲ್ಲ, ನನಗೆ ಬೇಕೇ ಬೇಕು, ನೀವು ಏನ್ ಬೇಕಾದ್ರೂ ಮಾಡಿ, ನಾನು ಹೋಗ್ತೇನೆ. ಇದು ಪರಿಸ್ಥಿತಿ. ಇದು ಪರಿಸ್ಥಿತಿಯನ್ನ ಉಂಟು ಮಾಡಿ ತಂದೆ ತಾಯಿಗೆಲ್ಲ ತೊಂದರೆ ಕೊಟ್ಟು ಮತ್ತೆ ಹೋಗಿ ಮದುವೆ ಆಗಿರುವಂಥದ್ದು. ಈಗ ಚೆನ್ನಾಗಿದ್ದಾರೆ, ಪರವಾಗಿಲ್ಲ, ಆ ವಿಷಯ ಬೇರೆ, ಬಟ್ ಮದುವೆ ಅಂತೂ ಆ ಥರನೇ ಆಗಿದೆ ಅವ್ರಿಗೆ ಬೇಕಾದ ಹಾಗೆ. ಈ ಜಾತಕ ನೋಡಿ, ಇದರಲ್ಲಿ ಚಂದ್ರ ಮತ್ತೆ ರಾಹುವಿನ ಕಾಂಬಿನೇಷನ್ ಫೋರ್ತ್ ಹೌಸ್ ಅಲ್ಲಿ. ಓಕೆ, ಸೊ ಇಪ್ಪತ್ತರಿಂದ ಇಪ್ಪತ್ತೊಂಬತ್ತರಲ್ಲಿ ಆತ ಆಕ್ಟಿವೇಶನ್, ಪ್ರೀತಿ ಪ್ರೇಮನ ಆಯ್ತು, ಎಲ್ಲ ಆಯ್ತು, ಮನೆ ಬಿಟ್ಟು ಹೋಗುದಾಯ್ತು, ಎಲ್ಲ ಓಕೆ, ಎಲ್ಲ ಆಯ್ತು. ಇಪ್ಪತ್ತಾರರಲ್ಲಿ ಮದುವೆನೂ ಆಯ್ತು. ಮದುವೆ ಆದ ನಂತರ ಗಂಡನ ಮನೆಯಲ್ಲಿನೇ ಬೆಂಕಿ ಹಚ್ಚಿ ಬಂದು ಈಗ ತಾಯಿ ಮನೆಯಲ್ಲಿದ್ದಾರೆ. ಇದು ಪರಿಸ್ಥಿತಿ ಕ್ರಿಯೇಟ್. ಈಗ ಎಲ್ರಿಗೂ ಮೆಂಟಲ್ ಟಾರ್ಚರ್, ಈಗ ತಾಯಿ ಮನೆಯಲ್ಲೂ ಮೆಂಟಲ್ ಟಾರ್ಚರೇ, ಗಂಡನ ಮನೆಯಲ್ಲೂ ಮೆಂಟಲ್ ಟಾರ್ಚರ್. ಈಗ ಗಂಡನ ಮನೆಯವ್ರದ್ದು ತಪ್ಪಿರುತ್ತೆ, ನಾನು ಇಲ್ಲ ಅಂತ ಹೇಳಲ್ಲ, ಬಟ್ ಇವರೆಲ್ಲ ಅದನ್ನ ನೋಡ್ಲಿಲ್ಲ. ಯಾಕಂದ್ರೆ ರಾಹು ಮತ್ತೆ ಚಂದ್ರನ ಕಾಂಬಿನೇಷನ್, ಅತ್ತೆ ಮನೆಯಲ್ಲಿ ತೊಂದರೆ ಆಗ್ಲೇಬೇಕು, ಆಯ್ತು. ಈಗ ಗಂಡನ ಮನೆ, ಈಗ ಆ ತಾಯಿ ಮನೆಯಲ್ಲಿ ಬಂದು ಕೂತಿದ್ದಾರೆ. ಇದು ಪರಿಸ್ಥಿತಿಯನ್ನ ಖುದ್ದಾಗಿ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಈ ಜಾತಕ ನೋಡಿ, ಇಲ್ಲಿ ಶನಿ ಮತ್ತೆ ಚಂದ್ರನ ಕಾಂಬಿನೇಷನ್ ಇದೆ. ಇಪ್ಪತ್ತರಿಂದ ಇಪ್ಪತ್ತೊಂಬತ್ತರ ಒಳಗಡೆ, ಯಾಕಂದ್ರೆ ಶನಿ ಯಾರು ಸಪ್ತಮಾಧಿಪತಿ, ಚಂದ್ರ ಜೊತೆಗಿದ್ದಾನೆ, ಮಿಥುನ್ ರಾಶಿಯನ್ನು ನೋಡ್ತಾ ಇದ್ದಾನೆ ಹನ್ನೆರಡನೇ ಮನೆ. ಓಕೆನಾ, ಟ್ವೆಂಟಿ ಟು ಟ್ವೆಂಟಿ ನೈನ್ ಅಲ್ಲಿನೇ marriage ಆಯ್ತು. ಮದುವೆ ಆದ ಒಂದೇ ವರ್ಷದಲ್ಲಿ ಗಂಡ ತೀರ್ಕೊಂಡ್ಬಿಟ್ಟ. ಓಕೆ, ಆಯ್ತು, ತೊಂದರೆ ಈಗ ಎಲ್ಲ ರೀತಿಯಲ್ಲಿ ಕೂಡ ಮೆಂಟಲ್ ಟಾರ್ಚರ್ ಅನುಭವಿಸ್ಬೇಕಾಯ್ತು. ಓಕೆನಾ, ನಮ್ಮ ಅದೃಷ್ಟ ಅಂತ ಹೇಳ್ಬೇಕು, ಬೇರೆ ಏನ್ ಮಾಡ್ಲಿಕ್ಕೆ. ಈಗ ಇದಕ್ಕೆ ಸೊಲ್ಯೂಷನ್ ಏನಿತ್ತು ಹೇಳಿ, ಏನ್ ಸೊಲ್ಯೂಷನ್ ಇತ್ತು? ಮೂವತ್ತು ಬಂದ ನಂತರ ಮದುವೆ ಮಾಡೋದು, ಮೂವತ್ತು ಮೂರು ಮೂವತ್ನಾಲ್ಕರಲ್ಲಿ ಮದುವೆ ಮಾಡೋದು, ಆವಾಗ ಪರವಾಗಿರ್ಲಿಲ್ಲ. ಬಟ್ ಏನಾಯ್ತು, ಅದು ಕೆಲವು ಇರ್ತದಲ್ವಾ ನಮ್ಗೆ ಅನುಭವಿಸ್ಲಿಕ್ಕೆ ಉಂಟು ಅಂತ. ಅದಕ್ಕೋಸ್ಕರ ಏನಾಯ್ತು, ಪಾಪ ಇಪ್ಪತ್ತರಿಂದ ಇಪ್ಪತ್ತೊಂದು marriage ಮಾಡಿಬಿಟ್ರು, ಗಂಡ ಒಂದೇ ವರ್ಷದಲ್ಲಿ ಪಾಪ ತೀರ್ಕೊಂಡ್ಬಿಟ್ರು. ಓಕೆನಾ, ಈಗ ಏನು ಮಾಡೋಕ್ಕಾಗಲ್ಲ, ಆ ಪರಿಸ್ಥಿತಿ ಉಂಟು. ಈಗ ನೆಕ್ಸ್ಟ್ ಹೋಗಿ ಮದುವೆ ಆಗ್ಬೋದು, ಆಗದೇ ಇರ್ಬೋದು, ಅದು ಅವ್ರಿಗೆ ಬಿಟ್ಟದ್ದು. ಓಕೆ, ಇಲ್ಲೊಂದು ಜಾತಕ ಇದೆ ನೋಡಿ. ಈ ಜಾತಕದಲ್ಲಿ ರಾಹು ಮತ್ತೆ ಚಂದ್ರನ ಕಾಂಬಿನೇಷನ್ ಸೆವೆನ್ ತೌಸಂಡ್ ಉಂಟು. ಓಕೆನಾ, ಇವರು ಈಗ ನೋಡಿ ಇಪ್ಪತ್ತಾರು ರನ್ನಿಂಗ್ ಆಗ್ತಾ ಉಂಟು. ಆಲ್ರೆಡಿ marriage ಆಗಿ ಎರಡು ವರ್ಷ ಆಯ್ತು, ಮಗು ಕೂಡ ಆಗಿದೆ. ಅತ್ತೆ ಮನೆಯಲ್ಲಿ ವಿಪರೀತ ಟಾರ್ಚರ್, ಸರಿಯಾಗಿ ತಿನ್ಲಿಕ್ಕೆ ಕೊಡ್ಲಿಕ್ಕಿಲ್ಲ, ಉಣ್ಲಿಕ್ಕೆ ಕೊಡ್ಲಿಕ್ಕಿಲ್ಲ, ಎಲ್ಲ ಮನೆ ಕೆಲಸ ಮಾಡಬೇಕು, ಮನೆಯಲ್ಲಿದ್ದ ಅವರ ಗಂಡನ ಒಡ ಹುಟ್ಟಿದ ಅವರ ಮಕ್ಕಳನ್ನ ನೋಡಬೇಕು, ಅವರ ಸೇವೆ ಮಾಡಬೇಕು, ಇದೆಲ್ಲ ಪರಿಸ್ಥಿತಿ. ಆಲ್ರೆಡಿ ಡಿಪ್ರೆಷನ್ಗೆ ಹೊರಟೋಗಿದ್ದಾರೆ. ಕೆಲಸ ಮಾಡ್ತಾರೆ, ಕೆಲಸ ಮಾಡಿ ಬಂದು ಮತ್ತೆ ಅತ್ತೆ ಮನೆಯಲ್ಲಿ ದುಡಿಬೇಕು, ಒಂದು ನೆಮ್ಮದಿ ಅಂತ ಇಲ್ಲ. ಈ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡ್ಕೊಂಡಿದ್ದಾರೆ.
ನನ್ನ ಲೆಕ್ಕದಲ್ಲಿ ಇದು ಸ್ವಲ್ಪ ಅರ್ಜೆಂಟ್ ಆಗಿಯೇ marriage ಮಾಡಿರುವಂಥದ್ದು. ಯಾವುದೇ ಒಂದು ರೂಪದಲ್ಲಿ ನೋಡ್ಲಿಕ್ಕೂ ಚೆನ್ನಾಗಿದ್ದಾರೆ, ಒಳ್ಳೆ ಎಜುಕೇಶನ್ ಇದೆ, ಒಳ್ಳೆ ಕೆಲಸ ಇದೆ, ಎಲ್ಲ ಇದೆ. ನೋಡಿ, ಈಗ ಸುಮ್ಮನೆ ನಮ್ಮತನವನ್ನೆಲ್ಲ ಬಿಟ್ಟು ಅತ್ತೆ ಮನೇಲಿ ಹೋಗಿ ಈಗ ಅನುಭವಿಸ್ಬೇಕು. ಈಗ ಅತ್ತೆಗೂ ಕೂಡ ಕಾಮನ್ ಸೆನ್ಸ್ ಇಲ್ಲ, ಇವಳನ್ನು ಹೇಗೆ ನಡ್ಸ್ಕೊಳ್ಬೇಕಂತ. ಈ ಬ- ಒಟ್ಟಾರೆ ಹೇಳ್ಬೇಕಾದ್ರೆ ನಮ್ಮ ಗ್ರಾಚಾರ ಅಂತ ಹೇಳ್ಬೇಕು ಅಷ್ಟೇ. ಈಗ ಆಲ್ಮೋಸ್ಟ್ ಅನುಭವಿಸ್ತಾ ಇದ್ದಾರೆ, ಡಿಪ್ರೆಸ್ಡ್ಗೆ ಒಳಗಾಗಿದ್ದಾರೆ. ಈಗ ಮನೆಯವರು ಹೇಳಿದ್ದಾರೆ ನಿನ್ಗೆ ಆಗುದಿಲ್ಲ ಅಂದ್ರೆ ಬಿಟ್ಟು ಬಾ ಅಂತ. ಅದು ವಿಷಯ ಬೇರೆ, ಮುಂದೆ ಏನಾಗುತ್ತೋ ಕಾದು ನೋಡ್ಬೇಕಷ್ಟೇ. ನಾನೇನು ಸಜೆಷನ್ ಮಾಡ್ಲಿಕ್ಕೆ ಅವರಿಗೆ ಹೋಗ್ಲಿಲ್ಲ. ಹಾಗಾದ್ರೆ ಈಗ ಗೊತ್ತಾಯ್ತು ಸ್ತ್ರೀಯರ ಜಾತಕದಲ್ಲಿ ಈ ತರ ಕಾಂಬಿನೇಷನ್ ಇದ್ದಾಗ ಏನ್ ಪ್ರಿಕಾಷನ್ ತಗೊಳ್ಬೇಕು. ನಾನು ಹೇಳ್ತೀನಿ, ಈ ತರ ಕಾಂಬಿನೇಷನ್ ಇದ್ದಾಗ ಸಾಧ್ಯ ಆದ್ರೆ ಮೂವತ್ತರ ನಂತರ marriage ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ, ಓಕೆನಾ? ಇದು ತುಂಬಾ ಚೆನ್ನಾಗಿರುತ್ತೆ. ಆ ನಂತರ ಇಂಥ ಯಾವುದೇ ಕಾಂಬಿನೇಷನ್ ಇದ್ರು ಕೂಡ ಅವರು ವಿದೇಶಕ್ಕೆ ಹೋಗ್ತಾರೆ, ಬೇರೆ ಮನೆ ಮಾಡಿ ಕೂತ್ಕೊಳ್ತಾರೆ ಗಂಡ ಹೆಂಡತಿ, ಅವಾಗ ಪರವಾಗಿಲ್ಲ ಅನಿಸುವಷ್ಟರ ಮಟ್ಟಿಗೆ ರಿಸಲ್ಟ್ ಇರುತ್ತೆ. ಆನಂತರ ಕೆಲವೊಂದು ಬಾರಿ ಕುಂಭ ವಿವಾಹ ಅಂತ ಇರುತ್ತೆ, ಮೇ ಬಿ ಅದನ್ನ ಕೂಡ ನೀವು ಮಾಡ್ಕೊಳ್ಬೋದು, ಪರವಾಗಿಲ್ಲ. ಕುಂಭ ವಿವಾಹನೋ ತುಳಸಿ ವಿವಾಹನೋ ಅದು ಪುರೋಹಿತರ ಹತ್ರ ಕೇಳಿ, ಅವ್ರು ಹೇಳ್ತಾರೆ ನಿಮಗೆ ಯಾವ ತರ ಪ್ರೊಸೀಡ್ ಆಗ್ಬೇಕಂತ. ಅಥವಾ ಅದು ಕೂಡ ನಿಮಗೆ ಕೆಲಸ ಮಾಡುವಂತ ಸಾಧ್ಯತೆ, ಅಥವಾ ಬೇರೆ ಯಾವುದಾದ್ರೂ ರೆಮಿಡೀಸ್ ಅಥವಾ ಯಾವುದಾದ್ರೂ ಒಂದು ಪರಿಹಾರಗಳಿದ್ರೆ ದಯವಿಟ್ಟು ಅದನ್ನ ಮಾಡ್ಕೊಂಡು ಖಂಡಿತ ನೀವು ಪ್ರೊಸೀಡ್ ಆಗ್ಬೋದು. ಬಟ್ ನನ್ನ ಒಂದು ವಿಡಿಯೋದಿಂದ ತುಂಬಾ ಟೆನ್ಷನ್ ಮಾಡ್ಕೊಳ್ಬೇಡಿ, ಬರೀ ಡಿಕ್ಟಮ್ ಹೇಳಿಕೊಟ್ಟಿದ್ದೇನೆ, ಯುತಿಗಳನ್ನ ಹೇಳಿಕೊಟ್ಟಿದ್ದೇನೆ, ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಕಾಮನ್ ಸೆನ್ಸ್ ಅನ್ನು ಇಟ್ಕೊಂಡು ಇದನ್ನು ಯೋಚನೆ ಮಾಡಿ ಅಂತ ಹೇಳ್ತೇನೆ. ನಿಮ್ಗೊಂದು ಐಡಿಯಾ ಸಿಗುತ್ತೆ ನೀವೇನ್ ಲೈಫಲ್ಲಿ ಮಾಡ್ಬೇಕಂತ ಗೊತ್ತಾಯ್ತು ಅಂತ ಇಟ್ಕೊಳ್ತೀನಿ. ಈಗೇನ್ ಮಾಡೋ ಕಾರ್ಯಕ್ರಮವನ್ನು ಮುಗಿಸುವಂತ ಹೊತ್ತಾಗಿದೆ. ಸ್ಕಿಪ್ ಮಾಡದೆ ನೋಡಿದಂತಹ ಎಲ್ಲ ಮಹನೀಯರುಗಳಿಗೆ ತುಂಬ ಹೃದಯದ ಕೃತಜ್ಞತೆಗಳನ್ನು ಅರ್ಪಿಸುತ್ತಾ ಎಲ್ಲರಿಗೂ ನಮಸ್ತೆ, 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 ಬಾಯ್.